ಗುಡ್ ಈವ್ನಿಂಗ್ ಫ್ರೆಂಡ್ಸ್. ಇವತ್ತು ಈವ್ನಿಂಗ್ ಸಾಂಬಾರ್ಗೆ for the first time Mangaluru ಸೌತೆಯಲ್ಲಿ ಸಾಂಬಾರು ಮಾಡ್ತಿದ್ದೀನಿ. ಯಾವತ್ತೂ ನಾನು ಮಾಡಿಲ್ಲ, ಈ ಸಲ ಟ್ರೈ ಮಾಡ್ತಿದ್ದೀನಿ. ಇದಕ್ಕೊಂದು ಚಿಕ್ಕದು ಮಂಗಳೂರು ಸೌತೆನ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಫಸ್ಟು ನೀರಲ್ಲಿ ಬೇಯಿಸ್ಕೊತೀನಿ. ನೆಕ್ಸ್ಟು ಟೊಮೆಟೊ ಒಂದೆರಡು, ಈರುಳ್ಳಿ ಎರಡು, ಒಂದು ನಾಲ್ ಒಂದು ಸ್ವಲ್ಪ ಬೆಳ್ಳುಳ್ಳಿ, ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು, ಒಂದು ಸ್ಪೂನು ಅಚ್ಕಾರದ ಪುಡಿ, ಸಾಂಬಾರು ಪುಡಿ ಇಷ್ಟು ತೊಗೊಂಡಿದ್ದೀನಿ. ಫಸ್ಟ್ ಇದನ್ನು ಬೇಯಿಸ್ಕೊತೀನಿ. ಸ್ವಲ್ಪ ಚಿಟ್ಕಿ ಅರಿಶಿನ ಹಾಕ್ತೀನಿ ಅದಕ್ಕೆ. ನೆಕ್ಸ್ಟು ಒಗ್ಗರಣೆಗೆ ಈ ಕಡೆ ಬೇರೆ ಇದನ್ನ ಇಟ್ಕೊಂಡು ಮಾಡೋದು ತೋರಿಸ್ತೀನಿ ನೋಡಿ. ಇದು ನೀರು ಬೇಯಿಸ್ಕೊಂಡಿದ್ದೀನಿ ಆಲ್ರೆಡಿ. ಇವಾಗ ಸ್ವಲ್ಪ ಒಗ್ಗರಣೆ ಮಾಡ್ಕೊಳ್ಳೋಣ. ನಾನು ಒಗ್ಗರಣೆಯಲ್ಲಿ ಈರುಳ್ಳಿ, ಬೆಳ್ಳುಳ್ಳಿ ಫ್ರೈ ಮಾಡ್ಕೊತೀನಿ ಫಸ್ಟು. ಇದು ಒಬ್ಬೊಬ್ರು ಒಂದೊಂದು ಥರ ಮಾಡ್ಬೋದು. ನಾನು ಫಸ್ಟ್ ಟೈಮ್ ಮಾಡ್ತಿರೋದು. ಎಲ್ಲ ಫ್ರೈ ಆಗಬೇಕು ಒಂಚೂರು. ಒಂದು ಟೀ ಸ್ಪೂನಷ್ಟು ಜೀರಿಗೆ ಹಾಕ್ಕೋತೀನಿ. ನೆಕ್ಸ್ಟ್ ಇದಕ್ಕೆ ಟೊಮೆಟೊ ಹಣ್ಣು ಇದರಲ್ಲೇ ಮಾಗಿಸ್ಕೊತೀನಿ. ನಾನು ಹುಳಿ ಟೊಮೊಟೊ ಹಣ್ಣು ತೊಗೊಂಡಿರೋದ್ರಿಂದ ಹುಣಸೆ ಹಣ್ಣು ಹಾಕಲ್ಲ ಅಷ್ಟೇ. ಬೇಗನೆ ಆಗುತ್ತೆ ಇದನ್ನು. ನಾನು ನೋಡ್ಕೊಂಡು ಬೇರೆಯವ್ರನ್ನ ಕಲ್ತಿರೋದು ಇದನ್ನು. ನಾನು ಫಸ್ಟ್ ಟೈಮ್ ಮಾಡ್ತಿರೋದು ಸಹ. ಇದಾಗಿದೆ, ಬಾಡಿದೆ. ಇವಾಗ ಇದಕ್ಕೆ ಒಂದು ಸ್ವಲ್ಪ ಕಾಯಿ ತುರಿ ಸೇರಿಸ್ಕೊತೀನಿ. ಇದು ಸ್ವಲ್ಪ ಬೆಚ್ಚಗೆ ಮಾಡ್ತೀನಿ ಅಷ್ಟೆ. ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ ಸಾಂಬಾರಿಗೆ. ಈ ಥರ ಎಲ್ಲ ಬೆಚ್ಚಗೆ ಮಾಡ್ಕೊಂಡು, ಅಂದರೆ ಫ್ರೈ ಮಾಡಿಕೊಂಡು ರುಬ್ಬಿದಾಗ. ಅದಕ್ಕೆ ಖಾರದ ಪುಡಿ, ಮತ್ತು ಸಾಂಬಾರು ಪೌಡ್ರು ಎಲ್ಲ ಚೆನ್ನಾಗಿ ಫ್ರೈ ಮಾಡಿಕೊಂಡು ಒಂದು ಸ್ವಲ್ಪ ಆರ್ಕೊಂಡ್ಮೇಲೆ ರುಬ್ಕೋಬೇಕು. ನೆಕ್ಸ್ಟು ಕೊತ್ತಂಬರಿ ಸೊಪ್ಪು, ಇದೆಲ್ಲ ಆಗಿದೆ. ಸ್ವಲ್ಪ ಆರ್ಕೊಳ್ಳಿ, ಆರ್ಕೊಂಡ್ಮೇಲೆ ಮಿಕ್ಸಿ ಮಾಡ್ಕೊಂಬರ್ತೀನಿ. ನೋಡಿ, ಇದೆಲ್ಲ ಮಳ್ತಿದೆ. ಇವಾಗ ರುಬ್ಕೊಂಬಂದಿದ್ದೀನಿ, ಪೇಸ್ಟ್ ಸೇರಿಸೋಣ. ನೋಡಿ, ಆಯಿತು. ಇದೆಲ್ಲ ನಾನು ಸ್ವಲ್ಪ ತೆಳ್ಳಗೆ ಮಾಡ್ಕೋತೀನಿ ಇದನ್ನು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ. ಇದು ಕುದೀತಾ ಬಂತು. ಇನ್ನೇನು ಇದಕ್ಕೆ ಒಗ್ಗರಣೆ ಕೊಟ್ಕೊಂಡ್ರೆ ಮಂಗಳೂರು ಸೌತೆ ಹುಳಿ ರೆಡಿ ಆಯಿತು. ಬಿಸಿ ಬಿಸಿ ಅನ್ನದ ಜೊತೆ ರುಚಿ ರುಚಿಯಾಗಂತ ಮಂಗಳೂರು ಸೌತೆ. ನೀವು ಮಾ ನೀವು ಮಾಡಿಕೊಂಡು ಹೇಗಿದೆ ಅಂತ ಹೇಳ್ರಿ. ನಾನು ಮಾಡಿದ ರೀತಿ ಒಂದ್ಸಲ ಟ್ರೈ ಮಾಡಿ. ಇದಕ್ಕೆ ಒಗ್ಗರಣೆ ಕೊಟ್ಕೊಳ್ಳೋಣ. ಇದು ಕುದೀತಿದೆ, ಆಯಿತು. ಇವಾಗ ಲಾಸ್ಟ್ಗೆ ಒಗ್ಗರಣೆ ಹಾಕ್ಕೊಳ್ಳೋಣ. ರುಚಿ ರುಚಿಯಾದಂಥ ಮಂಗಳೂರು ಸೌತೆಕಾಯಿ ಹುಳಿ ರೆಡಿಯಾಗಿದೆ. ಸೂಪರಾಗಿ ಬಂದಿದೆ ಟೇಸ್ಟು. ನೀವು ಮಾಡಿ ಹೇಗಿತ್ತು ಅಂತ ತಿಳಿಸಿ. ಏನಾದರೂ ನಾನು ಮಿಸ್ಟೇಕ್ ಮಾಡಿದ್ರೆ ಅದನ್ನು ಕ್ಷಮಿಸಿ. Thank you for watching my channel. Thank.